ಅಮಿತ್ ಶಾ ರವರ ರಾಜೀನಾಮೆಗೆ ಒತ್ತಾಯಿಸಿ ದಲಿತಪರ ಸಂಘಟನೆಗಳಿಂದ ಪ್ರತಿಭಟನೆ. ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ಭೀಮ್ ಸೇನೆ ಬೆಂಬಲಿಸಿ ಹಾಗೂ ಎಲ್ಲ ದಲಿತಪರ ಸಂಘಟನೆಗಳು ಸೇರಿ ಭಾರತ ರತ್ನ ಸಂವಿಧಾನ ಶಿಲ್ಪಿ, ಭಾರತ ಭಾಗ್ಯ ವಿಧಾತ ಡಾಕ್ಟರ್ BR Ambedkar ಅವರನ್ನು ಸಂಸತ್ತಿನಲ್ಲಿ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ಕೇಂದ್ರ ಗೃಹ ಮಂತ್ರಿಗಳಾದ ಅಮಿತ್ ಶಾ ರವರ ರಾಜೀನಾಮೆಗೆ ಆಗ್ರಹಿಸಿ ಫ್ರೀಡಂ ಪಾರ್ಕ್ನಲ್ಲಿ ಸಾಮೂಹಿಕ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಹೋರಾಟದಲ್ಲಿ ಪ್ರಜಾ ಪರಿವರ್ತನೆ ರಾಜ್ಯಾಧ್ಯಕ್ಷರು ಆದಂತಹ ಬಿ ಗೋಪಾಲ್ರವರು ಹಾಗೂ ಸಮುದಾಯದ ಸ್ವಾಮೀಜಿಗಳು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಣ್ಣೂರು ಶ್ರೀನಿವಾಸರವರು ಹಾಗೂ ದಲಿತ ಸಂಘರ್ಷ ಸಮಿತಿ ಭೀಮಶಕ್ತಿ ಹೆಬ್ಬಾಳ ವೆಂಕಟೇಶ್ರವರು ಹಾಗೂ ಕರ್ನಾಟಕ ಭೀಮಸೇನೆ ರಾಜ್ಯ ಸಂಸ್ಥಾಪಕರು ಶಂಕರ್ ರಾಮಲಿಂಗಯ್ಯ ಸರ್ ರವರು ಮತ್ತು ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಹಾಗೂ ದಲಿತ ಸಂಘಟನೆಗಳ ರಾಜ್ಯಾಧ್ಯಕ್ಷರು ಭಾಗವಹಿಸಿದ್ದರು.
ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ಭೀಮಸೇನೆ ಹೋರಾಟಕ್ಕೆ ಜೈವಾಗಲಿ. ಕರ್ನಾಟಕ ಭೀಮಸೇನೆ ಹೋರಾಟಕ್ಕೆ ಜೈವಾಗಲಿ. ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ. ಜಿಂದಾಬಾದ್, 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ. ಬೇಕೇ ಬೇಕು, ಬೇಕೇ ಬೇಕು.
ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ಹಾಗೂ ರಾಜ್ಯದ ಎಲ್ಲ ಸಂಘಟನೆಗಳು, ಭೀಮಸೇನೆ ಆಗಿರ್ಬೋದು, ಎಲ್ಲ ಸಂಘಟನೆಗಳು ಸೇರಿ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಏನು ಸಂಸತ್ ಭವನದಲ್ಲಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನಿಸುವ ರೀತಿಯಲ್ಲಿ ಮಾತಾಡಿದ್ದಾರೆ. ಇದು ರಾಷ್ಟ್ರದ ಎಲ್ಲ ಮೂಲೆ ಮೂಲೆಗಳಲ್ಲೂ ಈ ಪ್ರತಿಭಟನೆಗಳು ದಾಖಲಾಗ್ತಾ ಇದೆ.
ಅದು ರಾಜ್ಯ ಮಟ್ಟದಲ್ಲಿ ಆಗಿರಲಿಲ್ಲ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ. ಹಾಗೆ ರಾಜ್ಯ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಮ ಸಂವಿಧಾನ ಸಂರಕ್ಷಣಾ ಮಹಾಒಕ್ಕೂಟದ ಎಲ್ಲ ಸದಸ್ಯರುಗಳು, ಪದಾಧಿಕಾರಿಗಳು, ಎಲ್ಲ ಸಂಘಟನೆ ಮುಖ್ಯಸ್ಥರು ಸೇರಿ ಇವತ್ತೊಂದು ಹೋರಾಟ ಹಮ್ಮಿಕೊಂಡಿದ್ದೇವೆ. ಭವಿಷ್ಯ ಈ ಒಂದು ಬೆಂಗಳೂರಿನಲ್ಲಿ ನಡೀತಕ್ಕಂಥ ಈ ಹೋರಾಟ ಈ ಜನವರಿ 26ನೇ ತಾರೀಕು ಏನು ಅವರು ಅಲ್ಲಿ ರಾಷ್ಟ್ರಕ್ಕೆ ಧ್ವಜವನ್ನು ಆರಿಸುವಾಗ ಧ್ವಜವಂದನೆ ಮಾಡೋದಾಗ್ಲಿ ಅಥವಾ ರಾಷ್ಟ್ರಕ್ಕೆ ಏನೋ ಒಂದು ಸಂದೇಶ ಕೊಡುವಾಗ ಪ್ರಧಾನಿ ಆಗಿರ್ಬೋದು ಅಥವಾ ಅಮಿತ್ ಶಾ ಆಗಿರ್ಬೋದು, ಅವ್ರಿಗೆ ಯಾವುದೇ ನೈತಿಕತೆ ಇರೋದಿಲ್ಲ. ಅವರು ರಾಷ್ಟ್ರ ಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಯಾಕೆಂದ್ರೆ ರಾಷ್ಟ್ರಧ್ವಜ ಅನುಮೋದನೆ ಮಾಡಿದ್ದೆ ಬಾಬಾ ಸಾಹೇಬ್. ಪ್ರಜಾಪ್ರಭುತ್ವದ ಜನಕ ಯಾರು ಅಂದ್ರೆ ಅಂಬೇಡ್ಕರ್. ಅಂತ ಪ್ರಜಾಪ್ರಭುತ್ವದ ಅರಮನೆಗೆ ಇವರು ನಮಸ್ಕಾರ ಮಾಡಿಬಿಟ್ಟು ಮೋದಿ ಸಾಹೇಬರು ಅದೇ ಪ್ರಜಾಪ್ರಭುತ್ವದ ಅರಮನೆಯಲ್ಲಿ ಆ ಅಂಬೇಡ್ಕರ್ಗೆ ಪ್ಯಾಸನ್ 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 ಅಂತೇಳಿ ಅವಮಾನ ಮಾಡೋದಾದ್ರೆ ಇವರಂತಹ ದೊಡ್ಡ ನಾಟಕ ಬೇರೆ ಯಾರೂ ಇಲ್ಲ ನಾಟಕವನ್ನು ಆಡ್ತಕ್ಕಂಥದ್ದು. ಇವರ ದೊಂಬರಾಟ ಇಡೀ ದೇಶಕ್ಕೆ ಗೊತ್ತಾಗಿದೆ. ಹಾಗಾಗಿ ಈ ಹೋರಾಟದ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ಅಟ್ಲೀಸ್ಟ್ ನಿಮ್ಗೆ ಏನಾದ್ರು ನೈತಿಕತೆ ಇದ್ರೆ ಜನವರಿ 20 ತಾರೀಕು ನೀವೇನಾದರೂ ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವದಲ್ಲಿ ಇಡೀ ದೇಶದ ಸಮಗ್ರತೆ ಏಕತೆ ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಗೆ ಯೋಗ್ಯತೆ ಈಗ ಸಿಗಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾನು ಅವಮಾನ ಮಾಡಿದ್ದಕ್ಕೆ ತಪ್ಪಾಗಿದೆ, ನಾನು ಕ್ಷಮೆ ಕೇಳ್ತೇನೆ, ದೇಶದ ಜನತೆ ಕ್ಷಮೆ ಕೇಳ್ತೇನೆ.